ಅವರ್ ಮಾರ್ನಿಂಗ್ ಎಡಿಷನ್ಗೆ ಮತ್ತೆ ಸ್ವಾಗತ. ಅಶ್ಲೀಲ ಪೆನ್ ಡ್ರೈವ್ ಪ್ರಕರಣಕ್ಕೆ ಮತ್ತೊಂದು ಸ್ಫೋಟಕ ಟ್ವಿಸ್ಟ್. ಆರೋಪಿ Naveen Gowda Facebook post viral ಆಗಿದ್ದು, ಫೇಸ್ಬುಕ್ ಪೋಸ್ಟ್ನಲ್ಲಿ ಶಾಸಕ ಎ ಮಂಜು ಹೆಸರು ಉಲ್ಲೇಖ ಆಗಿದೆ. ಏಪ್ರಿಲ್ 20ನೇ ತಾರೀಕು ನನ್ನ ಕೈಗೆ ಪೆನ್ ಡ್ರೈವ್ ಸಿಕ್ಕಿತ್ತು, ಅದನ್ನ ಏಪ್ರಿಲ್ 21ಕ್ಕೆ ಶಾಸಕ ಎ ಮಂಜುಗೆ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಇದಕ್ಕೆ ಎ ಮಂಜು ಕೂಡ ಮಾತಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಹಿಡಿದ್ರೆ ನವೀನ್ ಗೌಡ ನನಗೆ ಭೇಟಿ ಆಗಿದ್ದ, ನನಗೆ ಕೊಟ್ಟಿದ್ದಾನ ಗೊತ್ತಾಗ್ತದೆ. ಹೇಳ್ಬೇಕಲ್ಲ ಅವನು.
ಅಲ್ಲಲ್ಲ, ಅಲ್ಲಿಗೀಗ ಇಡೀ ಪ್ರಕರಣಕ್ಕೆ ಅವನ ರೂವಾರಿ ಅಂತ ಅಂದ್ರೆ ಹಂಚೋದಕ್ಕೆ ನಾನು ನಿಮ್ ಕೈ ತಂದು ಕೊಡ್ತಿದ್ದೀನಿ ಅಂತ ಹೇಳಿದ್ಮೇಲೆ
ನನಗೆ ಅಂದ್ರೆ ಅವನು ಒಪ್ಕೊಂಡಂಗಾಯ್ತಲ್ಲ ಅವನು ಈಗ.
ಅಲ್ಲ, ಆತ ಇನ್ನೊಂದು ಏನಂದ್ರೆ ಅಬ್ಸ್ಕಾಂಡಿಂಗ್ ಇದಾನಂತೆ, ಆದ್ರೂ ಒಂದು ಸಾಮಾಜಿಕ ತಾಣದಲ್ಲಿ ಪೋಸ್ಟ್ಗಳು ಬರ್ತಾ ಇದ್ದಾವೆ.
ಅಲ್ಲ, ಅದು ಏನಾರು ಬರ್ಲಿ ರೀ, ಅವನ್ನ ಮೊದಲನೇದಾಗಿ ಅವನು ನನಗೆ ಕೊಟ್ಟಿದ್ದೀನಿ ಅಂದಮೇಲೆ, ನನಗೆ ಕೊಟ್ಟಿಲ್ಲ ಬಟ್ ಕೊಟ್ಟಿದ್ದೀನಿ ಅಂತ ಅಂದಮೇಲೆ ಪೆನ್ ಡ್ರೈವ್ ಹಂಚಿದ್ದೀನಿ ಅಂತ ಒಪ್ಕೊಂಡಂಗಾಯ್ತು ತಾನೆ.
ಅಲ್ಲ, ಅವನ ಆರೋಪಿ ಪರಾರಿ ಆಗಿದಂತೆ,
SIT ಅಲ್ಲಿ ಕೂಡಲೇ ಬಂಧಿಸ್ಬೇಕಲ್ಲ.
ಅವನ ಆರೋಪಿ ಆಗಿದ್ದಾನೆ, ಈಗ ಅವನ ಮೇಲೆ ದೂರಿದೆ, ಅಬ್ಸ್ಕಾಂಡಿಂಗ್ ಇದ್ದಾನೆ ಅಂತ.
ಅಲ್ಲ, ದೂರಿದೆ, ಆರೋಪಿ ಆಗಿದ್ದಾನೆ, ಅಬ್ಸ್ಕಾಂಡಿಂಗ್ ಅಂದಮೇಲೆ ಯಾರ್ಯಾರನ್ನೋ ಹಿಡಿತಾರೆ, ಇವ್ರನ್ನ ಹಿಡಿಯಕ್ಕಾಗಲ್ವಾ? ಯಾಕೆ ಹಿಡಿಬಾರ್ದು?
ಪ್ರಶಾಂತ್, ಮೇಲಿಂದ ಮೇಲೆ ಈ ರೀತಿಯ ಹೇಳಿಕೆಗಳನ್ನ ಈ ಕಾರ್ತಿಕ್ ನೀಡ್ತಿದ್ದಾನೆ.
ನನಗೆ ರಸ್ತೆಯಲ್ಲಿ ಅದು ಹೆಂಗೆ ರಸ್ತೆಯಲ್ಲಿ ಸಿಕ್ತು ಅನ್ನೋದು ಅರ್ಥ ಆಗಲಿಲ್ಲ. ನನಗೆ ರಸ್ತೆಯಲ್ಲಿ ಸಿಕ್ಕಿದ ಪೆನ್ ಡ್ರೈವನ್ನು ಮಾರುತಿ ಕಲ್ಯಾಣ ಮಂಟಪಕ್ಕೆ ಹೋಗಿ ನಾನು ಅರಕಲಗೂಡು ಮಂಜು ಅವರಿಗೆ ಈ ಪೆನ್ ಡ್ರೈವನ್ನು ಕೊಟ್ಟೆ ಅಂತ ಇಂಥ ಒಂದು ಸಾವಿರಾರು ಪೋಸ್ಟ್ಗಳನ್ನು ಬರೆದು ಹಾಕ್ಬೋದು. SIT ಈ ನವೀನ್ ಗೌಡ, ಕಾರ್ತಿಕ್, ದೇವರಾಜೇಗೌಡ ಇವರೆಲ್ಲರನ್ನ ಒಟ್ಟಾಗಿ ಕೂರಿಸಿ ವಿಚಾರಣೆ ಮಾಡದೆ ನಿಮ್ಗೆ ಈ ಪೆನ್ ಡ್ರೈವ್ ನೋಡಿ, ಡೇ 1 ಕಾರ್ತಿಕ್ ಒಂದು ಆ್ಯಂಟಿಸಿಪೇಟ್ರಿ ಬೇಲ್ ರೀತಿಯಲ್ಲಿ ತೆಗೆದುಕೊಂಡ, ಇಲ್ಲ ನಾನು ನನ್ನಿಂದ ಈ ದೇವರಾಜೇಗೌಡರು ತೆಗೆದುಕೊಂಡು ಬಿಟ್ಟಿದ್ರು ಅಂತ. ನಂತರ ದೇವರಾಜೇಗೌಡರು ಹೇಳಿದರು, ನನಗೂ ಈ ಪೆನ್ ಡ್ರೈವ್ಗೂ ಸಂಬಂಧ ಇಲ್ಲ, ಯಾಕಂದರೆ ನನ್ನ ಬಳಿ ಇರ್ತಕ್ಕಂಥ ದೃಶ್ಯಗಳೇ ಬೇರೆ, ಈ ಪೆನ್ ಡ್ರೈವ್ನ ದೃಶ್ಯಗಳೇ ಬೇರೆ, DK Shivakumar ನನಗೆ ಫೋನ್ ಮಾಡಿ ಹೇಳಿದರು ಅಂತ ದೇವರಾಜೇಗೌಡರು ಹೇಳಿದರು. ಇವತ್ತು ನವೀನ್ ಗೌಡ ಹೇಳ್ತಾವನೆ, ಜಮೀರ್ ಅಹ್ಮದ್ ಖಾನ್ ಅವರ ಆಪ್ತ ನವೀನ್ ಗೌಡ ಹೇಳ್ತಿದ್ದಾನೆ, ಇಲ್ಲ ಇದು ರಸ್ತೆಯಲ್ಲಿ ಸಿಕ್ತು ಅಂತ. ರಸ್ತೆಯಲ್ಲಿ ಹೇಗೆ ಸಿಕ್ತು? ರಸ್ತೆಯಲ್ಲೇ ಸಿಗಬೇಕಾದ್ರೆ ಅದು ಎ ಮಂಜುಗೆ ಸಿಗಲ್ವಾ? ನವೀನ್ ಗೌಡರಿಗೆ ರಸ್ತೆಯಲ್ಲಿ ಸಿಗಬೇಕಾ? ಈ ರೀತಿಯ ಹೇಳಿಕೆಗಳು ಸಾರ್ವಜನಿಕವಾಗಿ ಓಡಾಡ್ತಾ ಇದ್ದರೆ ಪ್ರಕರಣ ತನ್ನ ತೀವ್ರತೆಯನ್ನು ಮತ್ತು ಗಂಭೀರತೆಯನ್ನು ಕಳೆದುಕೊಳ್ಳುತ್ತೆ.
ಅಂಡ್ ಸರ್ಕಾರನೂ ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕು.
ಒಂದು ವೇಳೆ ದೃಶ್ಯಗಳಲ್ಲಿ ಹೇಳಿರುವಂತೆ ಹತ್ತಾರು ಹೆಣ್ಣು ಮಕ್ಕಳು ಯಾರದೋ ಒಂದು ರೀತಿಯ ಚಟಕ್ಕೆ ಬಲಿಯಾಗಿದ್ದರೆ, ಅವರ ಮೇಲೆ ಬೆದರಿಕೆ ಇದ್ದರೆ, ಅವರ ಮೇಲೆ ಬಲವಂತದ ಪ್ರಯೋಗವನ್ನು ಮಾಡಿದರೆ, ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿದ್ದರೆ ಅದು ಒಂದು ಗಂಭೀರ ಪ್ರಕರಣ. ಅದರ ಎಲ್ಲ ಆಯಾಮಗಳಿಂದ ತನಿಖೆ ನಡೆಯದ ಹೊರತು ಇದು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಲ್ಲ. ಕಾನೂನಿನ ಅಂತ್ಯಕ್ಕೆ ಮುಟ್ಟಬೇಕಾದ್ರೆ ಎಲ್ಲ ರೀತಿಯಿಂದ ತನಿಖೆ ಆಗಬೇಕಾಗತ್ತೆ.
Right right. ಆ್ಯಂಡ್ SITಯು ತನ್ನ ಜವಾಬ್ದಾರಿ ನಿಭಾಯಿಸಬೇಕಾಗತ್ತೆ,
ಅಲ್ಲ, ಬರೀ SIT ಜವಾಬ್ದಾರಿ ನಿರ್ವಹಿಸೋಲ್ಲ, ಸರ್ಕಾರ SITಗೆ ಫ್ರೀ ಹ್ಯಾಂಡನ್ನು ಕೊಡಬೇಕಾಗತ್ತೆ.
ಸರ್ಕಾರದ ಜವಾಬ್ದಾರಿ. ರೈಟ್
ಈಗ ಜೂನ್ 1ರವರೆಗೆ ಚುನಾವಣೆಗಳಿವೆ, ಅಲ್ಲಿವರೆಗೆ ಈ ಪ್ರಕರಣ ಒಂದು ರೀತಿ ಗ್ಯಾಸ್ ಮೇಲಿಟ್ಟು ನಂತರ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಂದ್ಬಿಟ್ರೆ.
ರೈಟ್ ರೈಟ್ ಒಂದು ಚಿಕ್ಕ ಬ್ರೇಕ್ ನಂತರ ಮತ್ತಷ್ಟು ಸುದ್ದಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.